Chintamani ಯಲ್ಲಿ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ. Chintamani ನಗರದ ಉಪಕಾರಗೃಹ ಪಕ್ಕದಲ್ಲಿ ಇರುವ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಕಾನೂನು ಸೇವಾ ಸಮಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಜಿಲ್ಲಾ ಸತ್ರ ನ್ಯಾಯಾಧೀಶೆ ಶಿಲ್ಪಾ ಅವರು ಮತ್ತಿತರರು ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಶಿಲ್ಪಾ ಅವರು ಮಾತನಾಡಿ, ಎಲ್ಲಾ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುತ್ತಾ, ಎಲ್ಲಾ ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಬರುವಂತಹ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇನ್ನೂ ಅನೇಕ ಆ್ಯಪ್ಗಳು ಬಳಕೆ ಮಾಡುತ್ತಿರುವವರು ಎಲ್ಲ ಬದಿಗಿಟ್ಟು ವಿದ್ಯಾಭ್ಯಾಸ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಮತ್ತೆ ಉನ್ನತ ಹುದ್ದೆಗಳನ್ನು ಗುರಿಯಾಗಿ ಇಟ್ಟುಕೊಂಡು ನಿಮ್ಮ ಗುರಿಯನ್ನ ಸಾಧಿಸಲೇಬೇಕು. ಹಾಗೆಯೇ ಹೆಣ್ಣು ಮಕ್ಕಳು ಎಷ್ಟೇ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ರೂ ಸಹ ಸಂಸ್ಕಾರ ಎಂಬುದನ್ನು ಬಿಡಬಾರದು ಎಂದು ಹೇಳಿದ್ದಾರೆ.
ಅದಕ್ಕಿಂತ ಮೊದಲಾಗಿ ನಮ್ಮನ್ನ ನಾವು ನೋಡ್ಕೊಳ್ಳೋಕೆ ಒಂದು ರಕ್ಷಣೆ ಇರುತ್ತೆ. ನಾಳೆ ದಿನ ಲೈಫ್ ಹೆಂಗಾಗುತ್ತೆ, ಎಲ್ಲಿ ಟರ್ನ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಇವತ್ತಿದ್ದ ಜೀವನ ನಾಳೆ ಹೇಗಾಗುತ್ತೆ ಅನ್ನೋದು ಯಾರಿಗಾದ್ರೂ ಗೊತ್ತಾಗುತ್ತಾ? ಹಾಗಾಗಿ ಮೊದಲು ನಿಮ್ಮ ಲೈಫ್ ನಿಮ್ಮ ಕೈಲಿರಲಿ. ಎಲ್ಲರದ್ದು ಗುರಿ ಇಟ್ಕೊಂಡಿದ್ದೀರಲ್ಲ, ಏನೇನಾಗ್ಬೇಕಂತ. ಎಷ್ಟು ಜನ IAS officer ಆಗ್ಬೇಕು ಅನ್ಕೊಂಡಿದ್ದೀರಾ? ಎಷ್ಟು ಜನ ಜಡ್ಜಸ್ ಆಗ್ಬೇಕು ಅನ್ಕೊಂಡಿದ್ದೀರಾ? ಯಾರು ಇಲ್ಲ ಜಡ್ಜಸ್. ಹಾ, ಇನ್ನು PUC ಓದ್ತಾ ಇರೋ ಮಕ್ಕಳು, ಡಿಗ್ರಿ ಮಾಡ್ತಾ ಇರೋಂಥವ್ರು, ಒಂದು ಗುರಿ ಇಟ್ಕೊಳ್ಳಿ ಮೊದಲನೇದಾಗಿ. ಆ ಗುರಿ ಬೆನ್ನತ್ತಿದ್ರೆ ಡೆಫಿನೆಟ್ ಆಗಿ ನಾನು ಜಡ್ಜ್ ಆಗ್ಬೇಕು ಅಂತ ನನ್ನ ಒಂದು ಗುರಿ ಅನ್ಕೊಂಡಿದ್ದು ನನ್ನ PUC ಮುಗ್ದಾದ್ಮೇಲೆ.
ಹಿರಿಯ ದಲಿತ ಮುಖಂಡ ಗಡ್ಡಂ ಎನ್ ವೆಂಕಟೇಶಪ್ಪ ಅವರು ಮಾತನಾಡಿ, ಹಿಂದೆ ಹೆಣ್ಣು ಮಕ್ಕಳಿಗೆ ಶಾಲೆಗಳು ಇರುತ್ತಿರಲಿಲ್ಲ. ಇಡೀ ದೇಶದಲ್ಲಿ ಮೊದಲನೆಯದಾಗಿ ಹೆಣ್ಣು ಮಕ್ಕಳಿಗೆ ಶಾಲೆಯನ್ನ ತೆರೆದಿದ್ದು ಸಾವಿತ್ರಿಬಾ ಫುಲೆ ಇವರು. ಇಂದಿನ ಹೆಣ್ಣು ಮಕ್ಕಳು ಸಾವಿತ್ರಿಬಾ ಫುಲೆ ಅವರ ತತ್ವ ಸಿದ್ಧಾಂತ, ಆದರ್ಶ ಗುಣಗಳನ್ನ ಅವರ ಹಾದಿಯಲ್ಲೇ ನಡೆಯಬೇಕು. ಇನ್ನು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲ ಗಣ್ಯರಿಗೂ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ದಲಿತ ಮುಖಂಡ ಗಡ್ಡಂ ಎನ್ ವೆಂಕಟೇಶ್, ಹಿರಿಯ ವಕೀಲರಾದ ನರಸಿಂಹಪ್ಪ, ವಕೀಲರಾದ ಶಿವಾರೆಡ್ಡಿ, ತಾಲೂಕು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿ ನಿಲಯದ ಅಧಿಕಾರಿಯಾದ ತಾಲೂಕು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿ ನಿಲಯಗಳ ಅಧಿಕಾರಿಯಾದ ಸಕ್ಪಾಲ್ ಸೇರಿದಂತೆ ಎಲ್ಲಾ ವಿದ್ಯಾರ್ಥಿನಿಯರು ಮತ್ತಿತರರು ಹಾಜರಿದ್ದರು. ವರದಿ ನವೀನ್ ಕಿರಣ್, Chintamani.